ನಮಸ್ತೆ ಸ್ನೇಹಿತರೆ, ಸುಮಾರು ದಿನಗಳ ನಂತರ ನಾನು ದೇವರ ಶಕ್ತಿಯ ಪುಣ್ಯ ದರ್ಶನ ಯೂಟ್ಯೂಬ್ ಚಾನಲ್ನ ನಾನು ಮಾಡೋಕ್ಕಾಗಲಿಲ್ಲ. ನಮ್ಮ ಒಂದು ತಾಯಿ ಅನಾರೋಗ್ಯ ಕಾರಣಗಳಿಂದ ನಾನು ಮಾಡೋಕ್ಕಾಗಲಿಲ್ಲ. ಇವತ್ತು ಇನ್ನೊಂದು ನಾನು ಒಂದು ಘಟನೆ ನಿಮ್ಗೊಂದು ಒಂದು ಘಟನೆ ಹೇಳಬೇಕು ಅಂದ್ಕೊಂಡಿದ್ದೀನಿ. ಅದೇನು ಅಂತ ಹೇಳಿದ್ರೆ, ಈಗ ಒಂದು ಆರು ತಿಂಗಳು ಮುಂಚೆ ಮನೋನ್ನೇಶ್ವರ ದೇವಸ್ಥಾನ ಮಂಟಕಳ್ಳಿ ಏರ್ಪೋರ್ಟ್ ಎದುರುಗಡೆ, ಮೈಸೂರು ಏರ್ಪೋರ್ಟ್ ಇರೋ ಎದುರುಗಡೆ ಇರುವ ಒಂದು ದೇವಾಲಯಕ್ಕೆ ಬಂದು ಒಂದು ವಿಡಿಯೋ ಮಾಡಿದ್ದೆ. ಅವಾಗ ದೇವಾಲಯದಲ್ಲಿ ಯಾವುದೇ ರೀತಿ ಯಾವುದೇ ರೀತಿ ಒಂದು ಕಾರ್ಯಕ್ರಮ ಅಂದರೆ ಒಂದು ಸ್ವಚ್ಛತೆ ಆಗಲಿ ಮತ್ತು ದೇವರಿಗೆ ಪೂಜೆನೇ ಇರಲಿಲ್ಲ, ಏನೂ ಇರಲಿಲ್ಲ. ಒಳಗಡೆ ತೆಗೆದಾಗ ಒಂದು ವಿಡಿಯೋ ಮಾಡಿದ್ದೆ ಒಂದು ಆರು ತಿಂಗಳು ಮುಂಚೆ. ಈಗ ನಿಜವಾಗ್ಲೂ ಒಂದು ಶಿವನ ಪವಾಡ ಅಂತ ಹೇಳ್ಬೋದು. ಆರು ತಿಂಗಳು ಮುಂಚೆ ಆಗಿಲ್ದಿರೋ ಒಂದು ದೇವಸ್ಥಾನ ಈ ಒಂದು ಐದನೇ ತಾರೀಕು ಬುಧವಾರ ಶ್ರೀ ಮೈಸೂರು ಮಹಾರಾಜರು ಯದುವೀರ್ ಒಡೆಯವರ ಕಡೆಯಿಂದ ಪುನರ್ ಪ್ರತಿಷ್ಠಾಪನೆ ಆಗ್ತೈತೆ. ನಿಜವಾಗ್ಲೂ ಹೇಳ್ಬೇಕಾದ್ರೆ ಒಂದು ಶಿವನ ಪವಾಡ. ಅದಕ್ಕೆ ಸಾರಥಿ ಥರ ನಮ್ಮ ಮಾದಪ್ಪ ಅವರು, ವೀರಭದ್ರಪ್ಪ ಅವರು, ಅದು ನಾನು ಮುಂದೆ ಕೇಳ್ತೀನಿ, ಅವರು ಸಹಕಾರ ನಿಂತು ನಾನು ಮಾಡಲೇಬೇಕು ಅಂತ ನಿಂತಿದ್ದಕ್ಕೆ ಇವತ್ತು ಯಾವ ರೀತಿ ಆಗಿದೆ ಅಂದರೆ, ಶಿವ ಯಾವ ರೀತಿ ಮಾಡಿಸ್ಕೊತಾನೆ ಅನ್ನೋದನ್ನ ಬುಧವಾರ ನೀವು ಒಂದು ಹತ್ತು ಹತ್ತು ಗಂಟೆಗೆ ಹೋಮ ಇರುತ್ತೆ, ಹನ್ನೆರಡು ಗಂಟೆಗೆ ಅನ್ನ ಸಂತರ್ಪಣೆ ಇರ್ತದೆ. ದಯವಿಟ್ಟು ನಾನು ಹೇಳೋದೇನು ಅಂತ ಹೇಳಿದ್ರೆ, ಈ ಒಂದು ಶಿವನ ಪವಾಡ ಇರುವಂಥ ಒಂದು ಕ್ಷೇತ್ರ ಕ್ಷೇತ್ರ ಅಂತಲೇ ಹೇಳ್ಬೋದು. ದಯವಿಟ್ಟು ಈ ಒಂದು ಸನ್ನಿಧಿಗೆ ನೀವು ಬುಧವಾರ ಮಂಟಕಳ್ಳಿ ಏರ್ಪೋರ್ಟ್ ಎದುರುಗಡೆ ಇರೋ ಒಂದು ದೇವಾಲಯಕ್ಕೆ ದಯವಿಟ್ಟು ಎಲ್ಲ ಜನಗಳು ಬನ್ನಿ, ಎಲ್ಲ ಭಕ್ತಾದಿಗಳು ಬನ್ನಿ, ಶಿವನ ಕೃಪೆಗೆ ಪಾತ್ರ ಆಗಬೇಕು ಅಂತ ಹೇಳ್ತೀನಿ. ನೋಡಿ, ಇದೇ ಒಂದು ಇದು ಮೈಸೂರು ನಂಜನಗೂಡು ಹೋಗೋ ದಾರಿ ಆಯಿತಾ. ನೋಡಿ, ಇಲ್ಲಿಂದ ತೋರಿಸ್ತೀನಿ ನಾನು. ಮಾ ಮಂಟಕಳ್ಳಿ ಅಂದರೆ ಮೈಸೂರಿಂದ ನಂಜನಗೂಡು ಹೋಗೋ ದಾರಿ. ಹಾಂ ನೋಡಿ ಇಲ್ಲಿ ನೋಡಿ, ಇಲ್ಲೆಲ್ಲ ಅವಾಗ ನಾನು ಇರ್ಬೇಕಾದ್ರೆ ಎಲ್ಲ ಕಾಡ್ ಥರ ಆಗ್ಬಿಟ್ಟಿತ್ತು. ನೋಡಿ, ಇವತ್ತವರು ಎಲ್ಲ ಗ್ರಾಮದವರು ಮತ್ತು ಮಾದಪ್ಪವರೆಲ್ಲ ಸೇರಿ ಒಂದು ಇವತ್ತು ಇಲ್ಲೇ ಅನ್ನ ಸಂತರ್ಪಣೆ ನಡೆಯೋ ಕಾರ್ಯಕ್ರಮ ನೋಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಎಲ್ಲ ಥರ ಒಂದು ಸನ್ನಿಧಿನ ರೆಡಿ ಮಾಡಿದ್ದಾರೆ ಎ ಟು ಜೆಡ್. ಬನ್ನಿ, ನಾನು ಎ ಟು ನಾನು ದೇವಸ್ಥಾನ ಒಳಗೆ ತೋರಿಸ್ತೀನಿ. ನೋಡಿ, ಇಲ್ಲಿ ಇಲ್ಲೆಲ್ಲ ನಾನು ಬಂದಾಗ ಆ್ಯಕ್ಚುಲಿ ಮುಳ್ಳಿನ ಗಿಡಗಳಿತ್ತು. ನೋಡಿ, ಇಲ್ಲಿ ನಾನು ಇದೇ ಈ ಈ ಒಂದು ಸ್ಪಾಟ್ನ ತೋರಿಸ್ತೀನಿ. ನೋಡಿ, ಇಲ್ಲೆಲ್ಲ ಏನು ಅಂತ ಹೇಳಿದ್ರೆ ಮುಳ್ಳಿನ ಗಿಡಗಳಿತ್ತು ನಾನು ಬಂದಾಗ. ಆ್ಯಕ್ಚುಲಿ ನಾನು ಶೂವಲ್ಲೇ ಬಂದೆ. ಆ್ಯಕ್ಚುಲಿ ಏನು ಅಂದರೆ ಸಿಕ್ಕಾಪಟ್ಟೆ ಮುಳ್ಳಿನ ಗಿಡಗಳಿತ್ತು. ನೋಡಿ, ಇವತ್ತು ಎಂಥ ಒಂದು ವಿಜೃಂಭಣೆ, ನೋಡೋಕ್ಕೆ ಒಂದು ಹಬ್ಬ ವಾತಾವರಣ ಕಾಣ್ತಾ ಐತೆ ಈ ಒಂದು ದೇವಾಲಯದಲ್ಲಿ. ಶಿವನ ಪವಾಡ, ಶಿವನ ಪವಾಡ ಅಂದರೆ ಹೇಳೋಕ್ಕೆ ಅಸಾಧ್ಯ. ಈ ಒಂದು ಎಷ್ಟು ಒಂದು ವರ್ಷಗಳೂ ಬೇಕಾಗಿಲ್ಲ, ಆರೇ ತಿಂಗಳಲ್ಲಿ ಒಂದು ಶಿವನ ಪವಾಡ ಆಗಿದೆ ಇಲ್ಲಿ ಒಂದು ದೇವಾಲಯದಲ್ಲಿ. ಆ ಒಂದು ಪವಾಡ ಒಳಗಡೆ ಸುಮಾರು ಒಂದು ಏಳ್ನೂರಿಂದ ಎಂಟುನೂರು ವರ್ಷ ಇತಿಹಾಸವುಳ್ಳ ಒಂದು ಲಿಂಗ.
ಈ ಮನೋನ್ನೇಶ್ವರ ಸ್ವಾಮಿ ದೇವಸ್ಥಾನ ಅಂತ, ದೇವಾಲಯ ಅಂತ ನಿಮ್ಗಾಗಲೇ ನಾನು ಮೊದಲನೇ ವಿಡಿಯೋದಲ್ಲಿ ನಾನು ತೋರಿಸಿದ್ದೆ. ಇದು ಈಗ ಹೆಂಗಾಗಿದೆ, ಯಾವ ರೀತಿ ಆಗಿದೆ ಅನ್ನೋ ನಾನು ತೋರ್ಸೋಕ್ಕೆ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇರೋದು. ಏನಕ್ಕೆ ಸುಮಾರು ದೇವಾನ್ ದೇವತೆಗಳು ಇವತ್ತು ಕಂಪ್ಯೂಟರ್ ಯುಗ, ಯಾವುದೇ ರೀತಿ ದೇವಾನ್ ದೇವತೆಗಳಿಲ್ಲ, ಇವತ್ತೆಲ್ಲ ಮೊಬೈಲು ಅಂತ ಒಂದು ಈ ದೇವ್ರ ಬಗ್ಗೆ ಆಗಲಿ ಒಂದು ಅಸಡ್ಡೆ ಮಾತುಗಳನ್ನ ಮಾತಾಡೋದು ನಾನು ಕಿವಿಲಿ ಕೇಳಿದ್ದೀನಿ. ಆದರೆ ನೋಡಿ ಇವೆಲ್ಲ ನೋಡಿ, ಇಲ್ಲೆಲ್ಲ ಮುಳ್ಳಿನ ಗಿಡಗಳಿತ್ತು, ಇಲ್ಲೆಲ್ಲ ಮುಳ್ಳಿನ ಗಿಡ.
ಹಿಂದೆ ಹಿಂದೆ ಎಲ್ಲ ಮುಂದೆ
ನಾನು ಬಂದಾಗ ನೋಡಿ ಎಷ್ಟು ಒಂದು ವಾತಾವರಣ ಒಂದು ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಈ ಒಂದು ಗ್ರಾಮಕ್ಕೆ ಅವರೊಂದು ಒಂದು ಶಿವನ ಆಶೀರ್ವಾದ ಇದ್ದೇ ಈ ಒಂದು ಗ್ರಾಮಸ್ಥರಿಗೆ ಎಲ್ಲ ರೀತಿ ಒಂದು ಪವಾಡ ಅನ್ನೋದೇ ಹೇಳ್ಬೋದು, ಪವಾಡನೇ ಆಗಿದೆ.
ಬಿಲ್ಪತ್ರ ವನ ಅಂತ.
ಜಸ್ಟ್ ಬರೀ ಒಂದು ಆರು ತಿಂಗಳಲ್ಲಿ ಒಂದು ಪವಾಡ ಆಗಿರೋಂಥ ಸ್ಥಳ. ನಿಜವಾಗ್ಲೂ ಇವರೆಲ್ಲ ನಿಂತ್ಕೊಂಡು ಮಾಡಿದಾರಲ್ಲ, ಅದು ಒಂದು ಸಾಧನೆ. ಏನಕ್ಕೆ ಒಂದು ಸಣ್ಣಾಗಿರೋ ಒಂದು ಕಟ್ಟಬೇಕು ಅನ್ನೋದೇ ಭಾರಿ ಒಂದು ಇದು. ನೋಡಿ ಇದು ಒಂದು ನೋಡಿ ಹಿಂದೆ ಇದೊಂದು ದೇವಸ್ಥಾನ, ಹಿಂದೆ ಹಳೇ ಕಾಲದ್ದು ಪುರಾತನ ಕಾಲದ ನೋಡಿ, ಇದೊಂದು ಪುರಾತನ ಕಾಲದ ನೋಡಿ, ಇದು ನಿಮಗೆ ಪುರಾತನ ಕಾಲದೊಂದು ಬಸವಲಿಂಗ ನೋಡಿ.
ಇನ್ನೊಂದು ಇಲ್ಲಿ ಹಳೇ ಇದು ಹಳೆ ದೇವಸ್ಥಾನ.
ಇವೆಲ್ಲ ಸುತ್ತ ಫುಲ್ಲು ಕಾಡಿನ ವಾತಾವರಣ ಇದ್ದಿರುವಂಥ ಒಂದು ಸ್ಥಳ ನೋಡಿ. ಆದರೆ ಇವತ್ತು ಯಾವ ಯಾವ ರೀತಿ ಅನ್ನೋದನ್ನ ಒಂದು ತೋರಿಸ್ತೀನಿ.
ಅರೆ
ನಿಜವಾಗ್ಲೂ ಹೇಳ್ತೀನಿ, ನಾನೇ ನಂಬಕ್ಕೆ ಆಗಲಿಲ್ಲ ನೋಡಿ. ಶ್ರೀ ಮನೋನ್ನೇಶ್ವರ ಸ್ವಾಮಿ ದೇವಸ್ಥಾನ, ಸರ್ವರಿಗೂ ಸುಸ್ವಾಗತ. ಭಾರಿ ಒಂದು ಹಬ್ಬದ ವಾತಾವರಣ, ಲೈಟಿನಲ್ಲಿ ವಿಜೃಂಭಣೆ ಆಗ್ತಾ ಇದೆ ದೇವಾಲಯ ನೋಡಿ. ಇದೆ ಚೋಳರ ಕಾಲದ ಎಂಟುನೂರು ವರ್ಷ ಇತಿಹಾಸವಂತ ದೇವಾಲಯ ಇವತ್ತು ಬುಧವಾರ ಪುನರ್ ನಿರ್ಮಾಣ ಆಗಿ ಪ್ರತಿಷ್ಠಾಪನೆ ಆಯ್ತಾ ಇರೋ ಒಂದು ಪ್ರತಿಷ್ಠಾಪನೆ ಆಯ್ತೈತೆ ನೋಡಿ. ಆಮೇಲೆ ಇನ್ನೊಂದು ಕೊಳಗ ಇದೆ, ಚಿನ್ನದ ಕೊಳಗ. ಚಿನ್ನದ ಕೊಳಗನೂ ಇರೋದ್ರಿಂದ ಪಾದ ಇದೆ ನೋಡಿ. ನಿಮ್ಗೆ ಅವತ್ತು ಹೇಳಿದೆ ಶಿಲಾಶಾಸನಗಳು ಆ ಟೈಮ್ ನಿಮ್ಗೆ ಹೇಳಿದ್ದೆ. ಇದನ್ನು ಸ್ವಲ್ಪ ಜ್ಞಾಪನ ಮಾಡ್ಕೊಂಡು ನೀವು ನೋಡ್ಬೋದು. ಯಾವ ಮಿಷಿನ್ ಇರಲಿಲ್ಲ, ಯಾವ ಮಿಷಿನೇನೂ ಇರಲಿಲ್ಲ ಆ ಟೈಮಲ್ಲಿ ಒಂದು ಕೆತ್ತನೆ ಮಾಡಿದ್ದು ನೋಡಿ, ಒಂದು ಒಂದು ಕಲ್ಲ ಇದನ್ನ. ಇವತ್ತು ನೋಡಿ, ಅವಾಗ ನೋಡಿದ್ದು, ಇವಾಗ ನಮ್ಮ ಮಾ ಮಾದಪ್ಪ ಅವರು ಮತ್ತೆ ವೀರಭದ್ರ ಅವರು ನಿಂತ್ಕೊಂಡು ಇವತ್ತು ಸಾಕು ಸಣ್ಣ ಸಣ್ಣ ನಾನು ಮಧ್ಯ ಮಧ್ಯದಲ್ಲಿ ಬರ್ಬೇಕಾದ್ರೆ ಸಣ್ಣ ಸಣ್ಣದಾಗೆ ಮಾಡ್ತೀನಿ ಅಂತ ಇದ್ರು. ಆದರೆ ಅವನ ಲೀಲೆನೇ ಬೇರೆ, ಅವನ ಪವಾಡನೇ ಬೇರೆ ಅನ್ನೋದ ನೋಡಿ ಇವತ್ತು ತೋರಿಸಿದ್ರೆ. ಎಲ್ಲ ಎಲ್ಲ ಮಾರ್ಬಲ್ ತುಂಬಿ ಒಂದೊಳ್ಳೆ ಜನಕ್ಕೆ ಬಂದರೆ ಯಾವ ರೀತಿ ಬದುಕಬೇಕು, ಯಾವ ರೀತಿ ಇರಬೇಕು, ಪುರಾತನ ಕಾಲದ ವಿಷಯಗಳನ್ನ ಒಂದೊಂದಾಗಿ ಒಂದೊಂದಾಗಿ ಅಳವಡಿಸಿದ್ದಾರೆ ಇವತ್ತು ನೋಡಿ. ಇದು ಲಕ್ಷ್ಮೀನಾರಾಯಣ ಸ್ವಾಮಿ ನೋಡಿ, ಪೂಜಾಗಿ ಒಂದು ಸನ್ನಿಧಿ. ಕೈ ಮಕ್ಕಳು ಎಲ್ಲರಿಗೂ ಸಿದ್ಧಿಯಾಗಲಿ, ಒಳ್ಳೇದಾಗಲಿ, ಮಂಗಳ ಆಗಲಿ. ಇದು ಶ್ರೀ ಮೊದಲನೇ ವಿಘ್ನೇಶ್ವರ, ಮೊದಲನೇ ಗಣಪತಿ, ಮೊದಲನೇ ವಿಘ್ನೇಶ್ವರ ಗಣಪತಿ.
ಗಣಪತಿ
ಇದು ಕಾಲಭೈರೇಶ್ವರ, ಕಾಲಭೈರೇಶ್ವರ ಸ್ವಾಮಿ, ಕಾಲಭೈರೇಶ್ವರ ನೋಡಿ. ಇದೇ ಹಾಂ
ಇವರು ಮುಖ್ಯ ಸರ್. ಇವರು
ನೋಡಿ, ಇದೇ ನಾನು ಅವಾಗ ಇದ್ದಿದ್ದು. ನೋಡಿ ಈಗ ಯಾವ ರೀತಿ ಸ್ವಾಮಿ ಅವ್ರದ್ದು ಪವಾಡ ಲೀಲೆನ ತೋರಿಸಿ ಈ ಒಂದು ದೇವಾಲಯನ ಪುನರ್ ಪ್ರತಿಷ್ಠಾಪನೆ ಮಾಡ್ಕೊಂಡಿದ್ದಾರೆ. ಎಂಟುನೂರು ವರ್ಷ ಇತಿಹಾಸವುಳ್ಳ ಒಂದು ದೇವಾಲಯ ಇದು. ನೋಡಿ, ಅದನ್ನು ಹಂಗೆ ಬಿಟ್ಟಿದ್ದಾರೆ, ಅದನ್ನೇನು ಇವರು ಮಾರ್ಬಲಕ್ಕೆ ಮಾಡಿಲ್ಲ. ಒಳಗಡೆ ಮಾತ್ರ ಸ್ವಾಮಿನ ವಿಜೃಂಭಣೆಯಾಗಿ. ನೀವು ಸುಮಾರು ಒಂದು ಚೆಕ್ ಮಾಡಿ ನಂದು ಹಳೆ ವಿಡಿಯೋ, ಈ ಒಂದು ದೇವಾಲಯ ವಿಡಿಯೋ ನಾನು ಹಾಕಿರ್ತೀನಿ, ಅದನ್ನು ನೋಡಿ. ಆಮೇಲೆ ಇದನ್ನು ನೋಡಿ ಏನು ಒಂದು ಶಿವನ ಪವಾಡ ನಡೆದಿದೆ ಅನ್ನೋದು. ಇನ್ನೊಂದೇನು ಅಂತ ಹೇಳಿದ್ರೆ, ದಯವಿಟ್ಟು ಐದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬುಧವಾರ ಮನೋನ್ನೇಶ್ವರ ಸ್ವಾಮಿ ದೇವಾಲಯ, ಮಂಟಕಳ್ಳಿ, ಮೈಸೂರು ನಂಜನಗೂಡು ರೋಡ್ನಲ್ಲಿರುವ ಒಂದು ದೇವಾಲಯಕ್ಕೆ ಬೆಳಗ್ಗೆ ಹತ್ತು ಗಂಟೆಗೆ ಹೋಮ ಇರುತ್ತೆ. ಮತ್ತು ಮೈಸೂರು ಮಹಾರಾಜ ಯಜುವೀರ್ ಕಡೆಯಿಂದ ಒಂದು ಪ್ರತಿಷ್ಠಾಪನೆ ಇರುತ್ತೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು, ಎಲ್ಲ ಥರ ಸುತ್ತ ಗ್ರಾಮಸ್ಥರು, ಎಲ್ಲ ನಂಜನಗೂಡು, ಮೈಸೂರು ಎಲ್ಲ ಥರ ಎಲ್ಲ ಮರ್ಸೆ, ಕಡ್ಕೊಳ, ತಾಂಡೂಪುರ ಎಲ್ಲ ಗ್ರಾಮಸ್ಥರು ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಬೇಕಾದ್ರೆ ನಾನು ನಿಮಗೊಂದು ಅಡ್ರೆಸ್ ನಾನು ಹೇಳಿದೆ, ಮೈಸೂರು ಮನೋನ್ನೇಶ್ವರ ಸ್ವಾಮಿ ದೇವಾಲಯ, ಮಂಟಕಳ್ಳಿ, ಮೈಸೂರು ನಂಜನಗೂಡು ರೋಡಲ್ಲಿರುವ ಮೈಸೂರು ಏರ್ಪೋರ್ಟ್ ಎದುರುಗಡೆ ಅಲ್ಲೇ ಲೈಟಲ್ಲಿ ವಿಜೃಂಭಣೆ ಆಗಿರುವಂಥ ದೇವಾಲಯ. ನೋಡಿ, ಇನ್ನೊಂದು ಇಲ್ಲಿ ತೋರಿಸ್ತೀನಿ ನೋಡಿ, ಇದೊಂದು ಮನೋನ್ನೇಶ್ವರ ಸ್ವಾಮಿ ಅಮ್ಮ ತಾಯಿ, ಅಮ್ಮನ ಆಶೀರ್ವಾದ ನೋಡಿ, ತಾಯಿ ಕೃಪೆಗೆ ಪಾತ್ರ ಬೇಕು. ನೋಡಿ, ಇದು ಇದೊಂದು ಪುಣ್ಯವಂದರೆ ನಿಜವಾಗ್ಲೂ ಇವರು ಸಾಕಾರ. ಇವ್ರಿಗೆ ಸ್ವಾಮಿ ಯಾವ ರೀತಿ ಅನ್ನೋದನ್ನ ಏನು ಇಲ್ದಿರೋದನ್ನ ಏನು ಇಲ್ದಿರೋದನ್ನ ನೋಡಿ ಒಂದೊಂದ ಒಂದೊಂದಾಗಿ ಅಪ್ಪ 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 ನೋಡೋಕ್ಕೆ ಎರಡು ಕಣ್ಣು ಸಾಲದು. ಆ ಒಂದು ಇದಿಯಲ್ಲಿ ಮನೋನ್ನೇಶ್ವರ ಸ್ವಾಮಿ ಇಷ್ಟ ಒಂದು ಪವಾಡನ ತೋರಿಸಿದಾರಂತೆ ಇದೇ ಸಾಕ್ಷಿ. ಏನಕ್ಕಂದ್ರೆ ನೋಡ್ಬೋದು ನೋಡಿ, ಇದು ಬುಧವಾರ ಮುಖವಾಡನ ಧರಿಸ್ತಾ ಇದ್ದಾರೆ. ನಿಜವಾಗ್ಲೂ ಒಂದು ಪುಣ್ಯವಾದ ಒಂದು ಕ್ಷೇತ್ರ. ದಯವಿಟ್ಟು ಒಂದು ಸನ್ನಿಧಿಗೆ ಬನ್ನಿ. ಏನೇ ಕೇಳ್ಕೊಂಡ್ರು ನಿಮ್ಗೆ ಈಡೇರಿಸುತ್ತೆ.
ಇದು ಹೊಸ್ದಾಗಿ ಮಾಡಿರೋದು ಹೇಳ್ಬಿಡಿ.
ಏನಕ್ಕಂದ್ರೆ ಏನಕ್ಕಂದ್ರೆ ಏನೇ ಕೇಳಿ ಆರು ತಿಂಗಳು ಮುಂಚೆ ಆಗಿರೋ ಒಂದು ಪವಾಡ ನಿಮ್ಗೆ ಏನೇ ಬಂದು ಕೇಳ್ಕೊಂಡ್ರು ಇಲ್ಲ ಆಗುತ್ತೆ. ಅದು ನೀವು ಬಂದು ನೀವು ಕೇಳಬೇಕೇ ಹೊರತು ಯಾವುದೇ ರೀತಿ ಎಲ್ಲ ಹೋಗೋಕ್ಕಿಂತ ಇಲ್ಲಿ ಬನ್ನಿ, ನಿಜವಾಗ್ಲೂ ಒಳ್ಳೇದಾಗುತ್ತೆ. ಏನಕ್ಕೆ ಆರೇ ತಿಂಗಳಲ್ಲಿ ಶಿವ ಪವಾಡ ತೋರಿಸೋನು. ಏನು ಇಲ್ದಿರೋದು ದೇವ ದೇವಾಲಯನ ನಮ್ಮ ಮಾದಪ್ಪ ಮತ್ತು ವೀರಭದ್ರಪ್ಪ ಅವರು ಸಾಕಾರದಿಂದ ಕಷ್ಟಪಟ್ಟು ಹಗಲು ರಾತ್ರಿ ಕಷ್ಟಪಟ್ಟು ಅವರೊಂದು ಶ್ರಮನ ಪಟ್ಟಿ ಆ ಶ್ರಮಕ್ಕೆ ಶ ಶಿವ ಪ್ರತಿಫಲ ತೋರಿಸಿದ್ದಾರೆ. ನೋಡಿ, ಇದೊಂದು ಇದು ಪುರಾತನ ಕಾಲದ ಬಸವ ಹೇಳ್ಬೇಕಂದ್ರೆ ನೋಡಿ ಎಷ್ಟು ಚೆನ್ನಾಗಿ ನೋಡಿ, ಬಾಳು ಬದುಕುವುದು ದೊಡ್ಡದಲ್ಲ, ಹೆತ್ತವರ ಮುಪ್ಪಿನಲ್ಲಿ ಸಲುವುದು ದೊಡ್ಡದಲ್ಲ. ನೋಡಿ, ಈ ಥರ ಒಂದು ದೇವಸ್ಥಾನಗಳಲ್ಲಿ ಈ ಒಂದು ಈ ಥರ ಒಂದು ಒಲಿಗ ಅಕ್ಷರಗಳನ್ನ ಹಾಕಿದ್ರೆ ಮನದಟ್ಟಾಗುತ್ತೆ. ಈಗಿನ ಕಾಲದ ಒಂದು ಯೂತ್ಸ್ಗೆ ಮನದಟ್ಟಾಗುತ್ತೆ ಅಂತ ಹೇಳ್ತಾ ಬನ್ನಿ, ನಾನು ಮಾತಾಡಿಸ್ತೀನಿ. ಮಾದಪ್ಪವ್ರು ಏನಾಗಿ ಏನು, ವೀರಭದ್ರಪ್ಪವ್ರು ಏನು ಅನ್ನೋದನ್ನ ಇಲ್ಲಿ ನಾನು ತೋರಿಸ್ತೀನಿ.
ನಮಸ್ತೆ ಮಾದಪ್ಪರೇ, ನಮಸ್ತೆ ವೀರಭದ್ರಪ್ಪರೇ. ಇವತ್ತು ಮನನೇಶ್ವರ ಸ್ವಾಮಿ ದೇವಸ್ಥಾನ ಬರ್ಬೇಕಾದ್ರೆ ಇದನ್ನ ಘಟನೆ ಒಂದೇ ನಿಮಿಷದಲ್ಲಿ ಹೇಳ್ಬಿಡ್ತೀನಿ. ನಾನು ಬಂದೆ, ಪುರಾತನ ಕಾಲ ದೇವಸ್ಥಾನ ಬೀಗ ಹಾಕಿತ್ತು. ಇವರು ಗ್ರಾಮದಲ್ಲಿ ಎದುರುಗಡೆ ಕೂತಿದ್ರು ಇಬ್ಬರು. ನಾನು ಕೇಳಿದೆ, ಸರ್ ಇದು ಯಾವ ದೇವಸ್ಥಾನ, ದಯವಿಟ್ಟು ಇದೊಂದು ಸ್ವಲ್ಪ ತೋರಿಸಿ, ಒಂದು ವೀಡಿಯೋ ಮಾಡ್ತೀನಿ ಅಂತ. ಸ್ವಾಮಿ ಏನೂ ಇಲ್ಲ, ಇಲ್ಲಿ ಎಲ್ಲ ಮುಜರಾಯರು ಎಲ್ಲ ಇದಾಕ್ಬಿಟ್ಟವ್ರೆ, ಡಿಗ್ರೇಡ್ ದೇವಸ್ಥಾನ ಆಗ್ಬಿಟ್ಟಿದೆ ಅಂತಂದ್ರು. ಬೀಗ ತಗೊಂಡು ಒಂದು ವೀಡಿಯೋ ಮಾಡಿದೆ. ಅವತ್ತಿಂದ ಅವ್ರಿಗೇನು ಒಂದು ಇದು ಗೊತ್ತೋ ಗೊತ್ತಿಲ್ಲ. ಆಮೇಲೆ ಅವ್ರ ಮನಸ್ಸಲ್ಲಿ ಅವತ್ತು ಇದ್ದಿದ್ದು ಮೊದಲನೇ ದಿನ ಬಂದಾಗಲೂ ಸ್ವಾಮಿ ಏನಾದ್ರು ಒಂದು ನಾವೊಂದು ನಿರ್ಣಯ ದೇವಸ್ಥಾನ ಪುನರ್ವಚ ಪುನರ್ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಆಸೆ ಇತ್ತು. ಆಮೇಲೆ ಸೋಮವಾರ ಮತ್ತು ಶುಕ್ರವಾರ ದೀಪ ಕರ್ಪೂರ ಬಂದು ಪಾಪ ಗಂಧದ ಕಡ್ಡಿ ಹಚ್ಚೋರು, ಒಳಗೆ ಹೋಯ್ತಾ ಇದ್ರು ಅಲ್ಲೇ ಆಚೆ ಕಟ್ಟೋರು. ಏನದ ಮಾಹಿತಿ? ನಮಸ್ಕಾರ ಮಾದಪ್ಪರ.
ಹಾಂ ನಮಸ್ಕಾರ ಸರ್.
ಏನು ಆ ಒಂದು ಆರು ತಿಂಗಳು ಮುಂಚೆ ಇದ್ದ ಒಂದು ದೇವಾಲಯಕ್ಕೂ ಈಗಿನ ಕಾಲ ದೇವಾಲಯಕ್ಕೂ ಏನು ಇಷ್ಟ ಹೇಳಕ್ಕೆ ಹೇಳಕ್ಕೆ ಇಷ್ಟಪಡ್ತೀರಾ ಭಕ್ತಾದಿಗಳಿಗೆ?
ಸ್ವಾಮಿ, ನಾನು ಈ ದೇವಸ್ಥಾನ ಪೂರ್ವಿಕರ ಕಾಲದ ದೇವಸ್ಥಾನ, ಇದಕ್ಕೆ ಏನು ಅಭಿವೃದ್ಧಿ ಅದು ಇದು ಸರ್ಕಾರದ ಏನೂ ಇರಲಿಲ್ಲ.
ಹ್ಞೂ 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 ಹ್ಞೂ
ನಾವು ತೊಂಬತ್ತನೇ ಇಸ್ವಿಲಿ ಭಾಗ ತೆಗೆಸಿದ್ವಿ, ಅದನ್ನು ನಾವುಗಳೇ ಅದನ್ನೆಲ್ಲ ಮಾಡ್ಕೊಂಡಿದ್ವಿ, ಗ್ರಾಮಸ್ಥರು ನಾವು ಎಲ್ಲ ಎಲ್ಲ ಕಡೆ ಮಾಡಿ ಎಲ್ಲ ಫುಲ್ಲು ಶಿಥಿಲಗೊಂಡಿತ್ತು ಶಿಥಿಲಗೊಂಡಿತ್ತು ಶಿಥಿಲಗೊಂಡ ಮೇಲೆ ಏನು ಮಾಡೋದಪ್ಪ, ಇದಕ್ಕೆಲ್ಲ ಅಭಿವೃದ್ಧಿ ಮಾಡಬೇಕಲ್ಲ, ಪುನರ್ ಪ್ರತಿಷ್ಠಾಪನೆ ಮಾಡಬೇಕಲ್ಲ, ಲಿಂಗೆಲ್ಲ ಭಾಳ ಮಹಾರಾಜರ ಕಾಲದ ದೇವಸ್ಥಾನ ಇದು ಬೀಳ್ತಾ ಇದೆಯಲ್ಲ, ಏನು ಮಾಡ್ಬೇಕಂತೇಳಿ ನಾನು ಎಲ್ಲ ಕಡೆ ಡಿ ಸಿ ಸಿ ಮುಜರಾಯಿ ಎಲ್ಲರೂ ಹೋಗಿ ಸಲ್ಲಿಸಿದ್ದೀನಿ, ಮಿನಿಸ್ಟ್ರುಗಳಿಗೂ ಸಲ್ಲಿಸಿದ್ದೀನಿ, ಏನೂ ಪ್ರಯೋಜನ ಬಂದಿಲ್ಲ.
ಹ್ಞೂ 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 ಹ್ಞೂ
ಎಮ್ ಎಲ್ನವರು ಸಹ ರೋಡೆಲ್ಲ ಮಾಡಿದು, ಬೃಂದಾವನ ಎಲ್ಲ ಮಾಡಿದು, ಬೋರ್ವೆಲ್ ಗೀರ್ವೆಲ್ ಎಲ್ಲ ಮಾಡಿ ಪೂರ್ತಿ ಎಲ್ಲನೂ ಅನಾನುಕೂಲ ಮಾಡಿಬಿಟ್ರು.
ಹ್ಞೂ ಹ್ಞೂ ಹ್ಞೂ
ನಾವು ಅದಕ್ಕೆಲ್ಲ ಫುಲ್ಲು ಮನವಿ ಕೊಟ್ವಿ, ಏನೂ ಪ್ರಯೋಜನಕ್ಕಾಗಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಬೇಜಾರಾಗಿ ಏನು ಮಾಡೋದು, ನಾವು ಗ್ರಾಮಸ್ಥರು ನಿಂತ್ಕೊಂಡೆಲ್ಲ ಮಾಡೋಣ ಅಂದ್ಬಿಟ್ಟು ಸುಮ್ಮನೆ ಎಲ್ಲರೂ ಒಂದು ಮೀಟಿಂಗ್ ಕೂತಿದ್ವಿ.
ಹ್ಞೂ
ಆಮೇಲೆ ಒಂದ್ಸರಿ ಸುಮ್ಮನೆ ದೇವ್ರನ್ನ ಬೇಡ್ಕೊಂಡ್ವಿ, ಏನಪ್ಪ ಇದು ನೀನು ಭಗವಂತ ನೀನು ಇದ್ದರೆ ಎಲ್ಲದಕ್ಕೊಂದು ಅಭಿವೃದ್ಧಿ ಮಾಡು ಅಂತೇಳಿ ನಾವು ಸ್ವಾಮಿನ ಬೇಡ್ಕೊಂಡ್ವಿ.
ಹ್ಞೂ ಹ್ಞೂ
ಆಮೇಲೆ ಒಂದಾಗಿ ಒಂದಾಗಿ ಭಕ್ತಾದಿಗಳು ಗ್ರಾಮಸ್ಥರು ಎಲ್ಲರೂ ಬಂದು ಒಬ್ಬೊಬ್ಬರಾಗಿ ಒಂದೊಂದನ್ನು ವಹಿಸ್ಕೊಂಡು ಅವರವರ ಸ್ವತ ಸ್ವತಂತ್ರವಾಗಿ ಏನು ಮಾಡಬೇಕು ಅನ್ನೋದನ್ನ ನೀವೇ ಮಾಡಿ ಸ್ವಾಮಿ, ನಮಗೆ ಹಣಕಾಸಲ್ಲ ಇನ್ನೊಂದಲ್ಲ, ಅದು ಶಿಥಿಲಗೊಂಡಿದೆ, ಸುರಿತಾ ಇದೆ, ಆಮೇಲೆ ವಿಘ್ನಗಳೆಲ್ಲ ಕೇಳ್ತಾ ಇದೆ ಅಂತೇಳಿ ಎಲ್ಲದಕ್ಕೂ ಒಂದು ಎಲ್ಲರೂ ಕರೆದು ನಾವು ಒಂದು ಏನಾದ್ರು ಹೇಳಿದ್ಮೇಲೆ ಆವಾಗಲೂ ಇವಾಗಲೂ ಭಾಳ ಇತಿಹಾಸದಲ್ಲಿ ಭಾಳ ದೊಡ್ಡದಾಗಿ ಭಾಳ ಐದನೇ ತಾರೀಕು ಕಳಸ ಸ್ಥಾಪನೆ,
ಹ್ಞೂ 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 ಹ್ಞೂ
ಬರೀ ಆರೇ ತಿಂಗಳು,
ಪುನರ್ ಪ್ರತಿಷ್ಠಾಪನೆ, ಮನೋನ್ಮಣೇಶ್ವರಿ ಮನೋನ್ಮೇಶ್ವರಿ ಸಮೇತ ಮಂಡಕಳ್ಳಿ ಮನೋನ್ಮೇಶ್ವರ ಸ್ವಾಮಿ ಮಂಡಕಳ್ಳಿ ಗೇಟು, ಇದರಲ್ಲಿ ಎಲ್ಲ ಒಂದು ಏಳೆಂಟು ಊರು ಜನರುಗಳೆಲ್ಲ ಸೇರಿ ನಾವು ಇದನ್ನೆಲ್ಲ ಪೂಜೆ ಮಾಡೋದಕ್ಕೆ ಐದನೇ ತಾರೀಕು ಭಾಳ ಪ್ರಯತ್ನ ಪಟ್ಟು ನಡೀತದೆ.
ಹ್ಞೂ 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 ಹ್ಞೂ
ದಯವಿಟ್ಟು ಎಲ್ಲರೂ ಸಹ ಈ ದೇವಸ್ಥಾನಕ್ಕೆ ಅಭಿವೃದ್ಧಿಗೋಸ್ಕರ, ಗ್ರಾಮದ ಅಭಿವೃದ್ಧಿಗೆ, ಜನರ ಅಭಿವೃದ್ಧಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ನಾನು ಎಲ್ಲರ ಸಮ್ಮುಖದಲ್ಲಿ, ಭಗವಂತರ ಸಮ್ಮುಖದಲ್ಲಿ ಕೇಳ್ಕೊತಾ ಇದ್ದೀನಿ.
ಹ್ಞೂ ಆರು ತಿಂಗಳು ಮುಂಚೆ ಇದ್ದ ದೇವಾಲಯಕ್ಕೂ
ಆರು ತಿಂಗಳಿಂದ
ಆರು ತಿಂಗಳ ಆರು ತಿಂಗಳ ಹಿಂದೆ
ಇರಿ ಇರಿ ಆರು ತಿಂಗಳು ಮುಂಚೆ ಇರೋ ಇರಿ ಆರು ತಿಂಗಳು ಮುಂಚೆ ದೇವಾಲಯಕ್ಕೂ ನಾಳೆ ಬುಧವಾರ ಹತ್ತು ಗಂಟೆಗೆ ಪುನರ್ ಪ್ರತಿಷ್ಠಾಪನೆ ಆಯ್ತಾಯ್ತಲ್ಲ, ನಿಮ್ಗೆ ಏನು ಅನಿಸುತ್ತೆ? ಏನು ಅನಿಸುತ್ತೆ ಅಂದರೆ ಒಂದೇ ಎರಡೇ ಸಾಲಲ್ಲಿ ಹೇಳಿ ನಿಮಗೆ.
ಎಷ್ಟು ಹೇಳೆ ಏನಿಲ್ಲ, ಅವತ್ತಿಗೂ ತುಂಬ ಶಿಥಿಲವಾಗಿ ಇದು ಬೀಳೋ ಮಟ್ಟ ಇತ್ತು.
ಹಾಂ
ಇವತ್ತು ಅಭಿವೃದ್ಧಿಯಾಗಿ ಅಜೆಂಡನೇ ಚೇಂಜ್ ಆಗ್ಬಿಟ್ಟಿದೆ. ದೇವರ ಮಹಿಮೆನೇ ಚೇಂಜ್ ಆಗ್ಬಿಟ್ಟಿದೆ.
ಹ್ಞೂ
ಆ ಭಗವಂತ ಮನೋನ್ಮಣೇಶ್ವರ, ಲಕ್ಷ್ಮೀನಾರಾಯಣ ವೈಕುಂಠ, ಗಣಪತಿ, ಕಾಲಭೈರವ ಮತ್ತು ಲಕ್ಷ್ಮೀನಾರಾಯಣ ಸ್ವಾಮಿ, ಪಾರ್ವತಿ, ಮನೋನ್ಮಣೇಶ್ವರ ಅಮ್ಮನವರು ಈಗ ಹೊಸದಾಗಿ ಉತ್ಸವ ಮೂರ್ತಿ ಮಾಡ್ಕೊಂಡಿದ್ದೀವಿ ನಾವು ಬಳಗ.
ಹ್ಞೂ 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 ಹ್ಞೂ
ಅದೆಲ್ಲ ಬಂದು ಇದಾದ ಮೇಲೆ ಆಮೇಲೆ ಈ ಎನ್ ಎಸ್ನವರು ಮಂಡಬಸವೇಶ್ವರ ದೇವಸ್ಥಾನ ಇತ್ತು, ಅದನ್ನು ಏಕಾಕಾರಣವಾಗಿ ಹೊಡೆದಾಕಿದ್ರು.
ಹ್ಞೂ ಹ್ಞೂ ಹ್ಞೂ
ಆ ಲಿಂಗನೂ ಸಹ ಇಲ್ಲೇ ಇದೆ.
ಹ್ಞೂ
ಅದಕ್ಕೂ ಹಿಂದ್ಗಡೆ ಒಂದು ದೇವಸ್ಥಾನ ಮಾಡಿ ಒಬ್ಬೊಬ್ಬರು ಭಕ್ತಾದಿಗಳೆಲ್ಲ ಮಾಡಿ ಅದನ್ನು ನಾಳೆ ಪ್ರತಿಷ್ಠಾಪನೆ ಮಾಡಿ ಜೀವನಗಳು ತುಂಬಿ ಎಲ್ಲರಿಗೂ ಒಂದು ಒಳ್ಳೇದಾಗಲಿ ಅಂತೇಳಿ ನಾವು ಎಲ್ಲದಕ್ಕೂ ಮಾಡಿ ಎಲ್ಲರೂ ಸಹಕಾರ ತಗೊಂಡು ಜವಾಬ್ದಾರಿಯಿಂದ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಸಹಕಾರದಿಂದ ಮಾಡಿ ಭಗವಂತನ ಬೇಡ್ಕೊಂಡಿದ್ದೀವಿ.
ಹ್ಞೂ
ಈಗ ನಾಳೆ ಬುಧವಾರ ಅಭಿವೃದ್ಧಿ, ಹಾಂ ಬನ್ನಿ ಬನ್ನಿ, ಅಭಿವೃದ್ಧಿ ನಡೀತಾ ಇದೆ.
ಹ್ಞೂ ಹ್ಞೂ
ಆದ್ದರಿಂದ ದಯವಿಟ್ಟು ಎಲ್ಲ ಜನಾಂಗ ಒಂದು ಏಳು ಎಂಟು ಊರಿನವರೆಲ್ಲ ಸೇರಿ ಇದನ್ನೆಲ್ಲ ಮಾಡ್ತಾ ಇದ್ದಾರೆ.
ಹ್ಞೂ
ನಾವು ಇದನ್ನು ಈಗ ಕೇಳೋಕ್ಕೆ ಬರ್ತಾ ಇದ್ದೀವಿ. ಬನ್ನಿ, ಇವ್ರ ಹತ್ರ ಒಂದು ಎರಡು ಮಾತು ತಗೊಳ್ಳಿ. ಬನ್ನಿ ಬನ್ನಿ
ಮಾಡಿ
ಬನ್ನಿ.
ಇಲ್ಲಿ
ಕರ್ಸ ಈ ಕರ್ಸೋದು ನೋಡಿ, ಎಲ್ಲರೂ ಮುಂದ್ಗಡೆ ಕರ್ಸೋ.
ಭಾಳ ಹಾಕಾಯ್ತು ಭಾಳ ಆಯ್ತು ನೋಡಿ. ಶಿವಂದು ಮತ್ತು ಭಗವಂತಂದು ಪವಾಡಗಳು ಲೀಲೆಗಳನ್ನ ನೀವು ನೋಡಿರ್ತೀರ. ಆಗಿನ ಕಾಲದಲ್ಲಿ ನೋಡದೆ ಹೋದ್ರೂ ಈ ಒಂದು ಕಲಿಯುಗ ಯಾವುದೇ ರೀತಿ ಎಲ್ಲ ಕಲಿಯಾಟನೇ ನಡೀತಾ ಇರೋದಂದ್ರೂ ಬರೀ ಆರೇ ತಿಂಗಳಲ್ಲಿ ಮಾದಪ್ಪವರು ಮತ್ತು ವೀರಭದ್ರಪ್ಪ ಅವರು ಅವ್ರ ಮನಸ್ಸಿಗೆ ಬಂದು ಮಾಡಲೇಬೇಕು, ಏನಾದ್ರು ಮಾಡಬೇಕು ಅಂತ ಕೂತಾಗ ಯೋಚನೆ ಮಾಡಿ ಇವತ್ತು ದೊಡ್ಡ ಮಟ್ಟಿಗೆ ನೋಡಿ.
ಆರ ತಿಂಗಳಲ್ಲಿ ಅವರು.
ಇದನ್ನು ಅವಾಗೆಲ್ಲ ಏನೂ ಇರಲಿಲ್ಲ, ಇಲ್ಲೆಲ್ಲ ಸ್ವಲ್ಪ ಜೇಡ ಗೀಡೆಲ್ಲ ಕಟ್ಕೊಬಿಟ್ಟಿತ್ತು ನಾನು ಬಂದಾಗ, ಸ್ಟಾರ್ಟಿಂಗು ವೀಡಿಯೋ ಮಾಡಿದಾಗ. ನೋಡಿ ಇವತ್ತು ಸ್ವಾಮಿ ಸನ್ನಿಧಾನ ನಿಜವಾಗ್ಲೂ ನೋಡೋಕ್ಕೆ ಒಂದು ಖುಷಿಯಾಗುತ್ತೆ. ದಯವಿಟ್ಟು ಭಕ್ತಾದಿಗಳು ಸೋಮವಾರ ಬೆಳಗ್ಗೆಯಿಂದ ಸಾಯಂಕಾಲ ಗಂಟೆ ಇರುತ್ತೆ ದೇವಾಲಯ. ನಂಜನಗೂಡಿಗೆ ಹೋಗೋ ಭಕ್ತಾದಿಗಳು ಇಲ್ಲಿ ಬನ್ನಿ. ಏನಕ್ಕೆ ಇದು ಎಂಟುನೂರರಿಂದ ಒಂಬೈನೂರು ಇತಿಹಾಸವುಳ್ಳ ಒಂದು ಬೃಹತ್ ಲಿಂಗ. ಆ ಒಂದು ಇತಿಹಾಸ ಅಂದರೆ ಭಾರಿ ಶಕ್ತಿಯುತ ಒಂದು ಶಕ್ತಿ ಇದೆ ಈ ಒಂದು ದೇವಾಲಯದಲ್ಲಿ. ಸ್ಟಾರ್ಟಿಂಗ್ ಬಂದಾಗಲೇ ಸಿಕ್ಕಾಪಟ್ಟೆ ಒಂದು ವಿಸ್ಮಯಕಾರಿ ಥರ ನಾನು ಒಳಗೋಗಿದ್ದು. ಏನಕ್ಕೆ ಸಿಕ್ಕಾಪಟ್ಟೆ ಎಲ್ಲ ಇದಾಗ್ಬಿಟ್ಟಿತ್ತು. ಆದರೆ ಇವತ್ತು ಬಂದಿದ್ದರಿಂದ ನಿಮಗೇನು ಈಡೇರ್ ಏನು ಕಷ್ಟ, ಏನು ನಿಮ್ಮ ಮನಸ್ಸಲ್ಲಿ ಕೇಳಿದ್ರೆ ಅದು ಈಡೇರಿಸ್ತಾನೆ ವನವನೇಶ್ವರ ಸ್ವಾಮಿ. ನಿಜವಾಗ್ಲೂ ನಾನು ಹೇಳೋಕೆ ಹೇಳಿದ್ರೆ ಪಾತ್ರರಾಗಬೇಕು, ನಿಮಗೆ ಒಳ್ಳೇದಾಗಬೇಕು, ಪ್ಲಸ್ ಅವ್ನ ದರ್ಶನ ಆಗಬೇಕು ಅಂದರೆ ಬುಧವಾರ ಬೆಳಗ್ಗೆ ಹತ್ತು ಗಂಟೆಗೆ ಪುನರ್ ಪ್ರತಿಷ್ಠಾಪನೆ ಕಾರ್ಯಕ್ರಮ ಇದೆ. ಪ್ಲಸ್ ಮೈಸೂರು ಮಹಾರಾಜ ಯದುವೀರ್ ಒಡೆಯರ ಕಡೆಯಿಂದ ಪ್ಲಸ್ ಒಂದು ಗಂಟೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇದೆ. ದಯವಿಟ್ಟು ನಾನು ಹೇಳಿದ್ರೆ ಎಲ್ಲ ಗ್ರಾಮಸ್ಥರು, ಎಲ್ಲ ಯಜಮಾನರುಗಳು, ಎಲ್ಲ ಭಕ್ತಾದಿಗಳು, ಎಲ್ಲ ಶಿವನ ಭಕ್ತಾದಿಗಳು ಎಲ್ಲ ಬಂದು ಬಂದು ಶಿವನ ಕೃಪೆಗೆ ಪಾತ್ರ ಆಗಬೇಕು ಅಂತ ಹೇಳ್ತಾ, ದೇವರ ಶಕ್ತಿಯ ಪುಣ್ಯ ದರ್ಶನ ಯೂಟ್ಯೂಬ್ ಚಾನಲ್ಗೆ ನಾನು ಸುಮಾರು ಎರಡು ತಿಂಗಳು ಮೂರು ತಿಂಗಳಾಯಿತು. ನಮ್ಮ ಏನೋ ಸ್ವಲ್ಪ ಹಾಂ ಅಲ್ಲ, ನಾನು ಯೂಟ್ಯೂಬ್ ಮಾಡಿ ಎರಡು ತಿಂಗಳು ಮೂರು ತಿಂಗಳಾಯಿತು.
ಆರು ತಿಂಗಳಾಯ್ತು.
ಇನ್ನು ಮುಂದೆ ಯಾವ ಕಾರಣಕ್ಕೂ ಹಂಗೆ ಮಾಡಲ್ಲ. ಇನ್ನು ಕಾಡಲ್ಲಿರೋ ಮತ್ತು ವಿಸ್ಮಯರ ಏನೇನು ಭಗವಂತಂದು ಶಕ್ತಿಗಳೇನೇನು ನಾನು ನಾನು ತೋರಿಸ್ಕೊಡ್ತೀನಿ ಅಂತ ಹೇಳ್ತಾ, ದಯವಿಟ್ಟು ಮರಿಬೇಡಿ. ಐದನೇ ತಾರೀಕು ಐದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೈಸೂರು ನಂಜನಗೂಡು ರೋಡಲ್ಲಿರುವ ಮಂಟಕಳ್ಳಿ ಮೇನ್ ರೋಡ್ ಮೈನ್ ಏರ್ಪೋರ್ಟ್ ಎದುರುಗಡೆ ಇರುವ ಮನೋನ್ನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬನ್ನಿ. ಬುಧವಾರ ಬೆಳಗ್ಗೆಯಿಂದಲೇ ಹಬ್ಬದ ವಾತಾವರಣ, ಅವತ್ತು ಹಬ್ಬ ಅಂತಲೇ ಹೇಳ್ಬೋದು. ಬೆಳಗ್ಗೆ ಐದು ಗಂಟೆಯಿಂದ ಅಪ್ ಟು ಸಾಯಂಕಾಲ ಗಂಟೆ ಹಬ್ಬನೇ, ಆ ರೋಡೇ ಒಂದು ಹಬ್ಬ. ದಯವಿಟ್ಟು ಈ ಒಂದು ಪಾತ್ರರಾಗಿ ಅಂತ ಕೇಳ್ತಾ, ಎಲ್ಲರಿಗೂ ಒಳ್ಳೆಯದನ್ನು ಮಾಡ್ತಾ, ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಶಿವ ಸೋಮವಾರ ದಿನ ಅಂತ ಕೇಳ್ತಾ, ನಮಸ್ಕಾರ ಸ್ನೇಹಿತರೆ.